ಕುಲಗುರುಗಳಾದ ಮಾಚಿದೇವರ ಪಾದಂಗಳಿಗೆ ನಮಸ್ಕರಿಸುತ್ತಾ, ಈ ದಿವಸ ನಾವು ನೆಲಮಂಗಲ ತಾಲೂಕು ಮರುಳು ಸಂಘ ಮಡಿವಾಳ ಸಂಘದ ವತಿಯಿಂದ ನಮ್ಮ ಪದಾಧಿಕಾರಿಗಳೆಲ್ಲರೂ ಎಲ್ಲರೂ ಕೂಡ ಇವ ಈ ವೇದಿಕೆಯಲ್ಲಿ ಆಸನ ಆಸನ ಇರಿದ್ದಾರೆ. ಹಾಗೆ ಸಮಾಜದ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿ ಜಾತಿ ಗಣತಿ ಸಮೀಕ್ಷೆ ತಾಲೂಕು ಸಮುದಾಯದವರೆಲ್ಲರೂ ಸಮುದಾಯದವರು ಸಮುದಾಯದವರು ಎಲ್ಲರೂ ಕೂಡ ಗಮನ ಹರಿಸಿ ನಮ್ಮ ಸರ್ಕಾರದ ವತಿಯಿಂದ ನಿಮ್ಮ ನಿಮ್ಮ ಮನೆ ಹತ್ರ ಬಂದಾಗ ತಾವುಗಳು ಏನಂತ ಬರ್ಸ್ಬೇಕಪ್ಪ ಅಂದರೆ ಸಂಖ್ಯೆ ಎ ನೂರ ಮೂರು ಮತ್ತು ಮಡಿವಾಳ ಅಂತ ಬರ್ಸ್ಬೇಕಾಗ್ತದೆ. ನೀವು ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಐದು ವರ್ಷಕ್ಕಿಂತ ದೊಡ್ಡವರಿದ್ದಾಗ ಅವ್ರಿಗೆ ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಕಾರ್ಡ್ ಎಂಟ್ರಿ ಮಾಡಿಸಿ ಅಥವಾ ರೇಷನ್ ಕಾರ್ಡ್ ಕೂಡ ಎಂಟ್ರಿ ಮಾಡಿಸಿ. ನೀವು ಅವರು ನೀಟಾಗಿ ಅವ್ರು ಎಂಟ್ರಿ ಮಾಡ್ಕೊಳ್ಳೋವರೆಗೂ ತಾವು ಬಿಡಬಾರ್ದು. ಅವ್ರನ್ನ ಚೇರ ಕುಂಡ್ರಿಸಿ ನಿಮ್ಮ ಮನೆ ಎಷ್ಟು ಜನ ಇದ್ದೀರಾ ಅಷ್ಟು ಜನ ಕೂಡ ನೋಂದಣಿ ನೋಂದಣಿ ಮಾಡೋವರೆಗೂ ನೀವು ಅವ್ರನ್ನ ಬಿಡಬಾರ್ದು. ದಯಮಾಡಿ, ಹಿಂದೆ ನಾವು ಮೋಸ ಆಗಿದ್ದೀವಿ. ಈ ಗಣತಿ ಗಣತಿ ಮಾಡುವ ಅಧಿಕಾರಿಗಳು ಅವರು ಮನಸ್ಫೂರ್ತಿಯಾಗಿ ಮಾಡುವುದಿಲ್ಲ. ನೀವು ಸಹಕರಿಸಿದ್ರೆ ಮಾತ್ರ ಅವರು ಗಮನ ಹರಿಸ್ತಾರೆ. ದಯಮಾಡಿ ತಮ್ಮ ತಮ್ಮ ಮನೆ ಹತ್ರ ಅಧಿಕಾರಿಗಳು ಬಂದಾಗ ಸುಮ್ಮನೆ ನಿಮ್ಮ ಮನೆ ಬಾಗಿಲು ಚೀಟಿ ಅಂಟಿಸಿ ಹೋಗ್ತಾರೆ ಅಷ್ಟೇ, ಆ ಚೀಟಿ ಲೆಕ್ಕಕ್ಕೆ ಬರಲ್ಲ. ನೀವು ಅಧಿಕಾರಿಗಳನ್ನ ಚೇರ ಕುಂಡ್ರಿಸಿ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನನೂ ಕೂಡ ಬರ್ಸ್ಬೇಕಾಗ್ತದೆ. ಬರ್ಸಿ ಎ ಒಂಬತ್ತು ಸೊನ್ನೆ ಮೂರು ಈ ಅಂಕಿ ನಾವು ಒಂಬತ್ತನೇ ಕಾಲಂನಲ್ಲಿ ಅಂಕಿಯನ್ನು ನೋಂದಣಿ ಮಾಡಬೇಕಾಗ್ತದೆ. ದಯಮಾಡಿ ಇದನ್ನು ಗಮನ ಇಟ್ಕೊಳ್ಳಿ. ಏನು ಒಂಬತ್ತನೇ ಕಾಲಂನಲ್ಲಿ ಎ ಒಂಬತ್ತು ಮೂ ಒಂಬತ್ತು ಸೊನ್ನೆ ಮೂರನ್ನು ನೀವು ಎಂಟ್ರಿ ಮಾಡಲೇಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರು ಯಾಮಾರಬೇಡಿ. ಹಿಂದೆಲ್ಲ ನಾವು ಸಮಾಜದವ್ರು ಮೋಸ ಹೋಗಿದ್ದೀವಿ. ನಾವು ಹದಿನೆಂಟು ಲಕ್ಷ ಮೇಲ್ಪಟ್ಟು ಜನ ಇದ್ದೀವಿ. ಇಂದಿನ ಗಣತಿ ಗಣತಿನಲ್ಲಿ ಬರೀ ಐದು ಸಾವಿರ ಜನ, ಐದು ಲಕ್ಷ ಜನ ಮಾತ್ರ ನಾವು ಎಂಟ್ರಿ ಆಗಿರ್ತಕ್ಕಂಥದ್ದು. ದಯಮಾಡಿ ಇವ ಈ ಈ ಸಾಲಿನಲ್ಲಿ ನೀವು ಯಾರು ಕೂಡ ಯಾಮಾರಿ ಮೋಸ ಆಗಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಹಾಗೂ ಕೂಡ ಮತ್ತೆ ನಾವು ಪಾಪ್ಯುಲೇಟ್ ಮಾಡ್ತಿದ್ದೀವಿ. ನಮ್ಮ ಕೈಲಿ ಆದಷ್ಟು ನಿಮ್ಮ ನಿಮ್ಮ ಮನೆ ತಲುಪಿಸ್ತೀವಿ ಒಂದೊಂದು ಊರು ಒಬ್ಬೊಬ್ಬರಿಗೆ. ನೀವೆಲ್ಲರೂ ಕೂಡ ನಮ್ಮ ಸಮಾಜದ ಎಷ್ಟು ಜನ ಇದ್ದಾರೆ ಎಲ್ಲರೂ ಮಾತಾಡಿಕೊಂಡು ಈ ಜಾತಿ ಗಣತಿಯನ್ನು ಕುಲಂಕುಷವಾಗಿ ಎಂಟ್ರಿ ಮಾಡಿಸ್ಬೇಕಾಗ್ತದೆ.
ಮಡಿವಾಳ ಅಂತ ಎಂಟ್ರಿ ಮಾಡಿಸ್ಬೇಕಾಗ್ತದೆ ಅಂತ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉಪಜಾತಿ ಕಾಲಂನಲ್ಲಿ ನಾವು ಮಡಿವಾಳ ಅಂತಲೇ ಸೇರಿಸ್ಬೇಕು. ಅವರು ನೂರೆಂಟು ಜಾತಿ ಇನ್ನು ಮೇಲ್ಪಟ್ಟಿರ್ತದೆ. ನಮ್ಮ ಕಾಲಮ್ನ ನೋಡಿ, ದಯವಿಟ್ಟು ಗಮನ ಇಟ್ಕೊಳ್ಳಿ. ನಮ್ಮ ಜನಾಂಗದ ಕಾಲಂ ಒಂಬತ್ತು, ಒಂಬತ್ತೇ ಒಂಬತ್ತನೇ ಕಾಲಂನಲ್ಲಿ ಎ ಒಂಬತ್ತು ಸೊನ್ನೆ ಮೂರು ಅನ್ನ ನೀವು ಎಂಟ್ರಿ ಮಾಡಿದ್ರೆ ಸಾಕು.
ಸರ್, ಯಾಕೆ?
ಹಿಂದಿನಿಂದಲೂ ಅನೇಕ ಜಾತಿಗಳಿದ್ದಾವೆ ನಮ್ಮಲ್ಲಿ. ಡೋಬಿ, ಅಗಸ, ಮಡಿವಾಳ, ರಜಕ, ಇನ್ನು ಅನೇಕ ಜಾತಿಗಳು ಇದ್ದಾವೆ. ಹಾಗಾಗಿ ತೆಲುಗು ದೇಶದವ್ರಿಗೆ ರಜಕ ಅಂತ ಬರ್ತದೆ, ಡೋಬಿ ಅಂತೇಳಿ ಮಹಾರಾಷ್ಟ್ರದಲ್ಲಿ ಬರ್ತದೆ. ನಮ್ಮ ಕರ್ನಾಟಕದಲ್ಲಿ ಮಡಿವಾಳ ಅಂತಲೇ ಬರ್ಸ್ಬೇಕು ನೀವು. ಹಾಗಾಗಿ ನೀವು ನಿಖರವಾದ ನಮ್ಮ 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 ಸಮಾಜದ ಹೆಸರು ಮಡಿವಾಳ.
ನಿಖರವಾದ ಜನಸಂಖ್ಯೆ ಗೊತ್ತಾಗ್ತದೆ.
ನೀವು ದಯವಿಟ್ಟು ಮಡಿವಾಳ ಅಂತಲೇ ಬರ್ಸಿ, ನಮಗೇನು ಅವಮಾನ ಆಗೋದಿಲ್ಲ. ನಾವು ಸರ್ಕಾರದಲ್ಲಿ ನೋಂದಾಯಿಸ ನೋಂದಲ್ಪಡುತ್ತದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಿ ರಂಗಸ್ವಾಮಯ್ಯ, ನೆಲಮಂಗಲ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷರು. ಈ ಸಭೆಯಲ್ಲಿ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ ಚಿಕ್ಕರಾಜ್ ಅವರು, ನಮ್ಮ ಸದಸ್ಯರಾದ ಆಂಜನಪ್ಪನವರು, ನಮ್ಮ ಸಂಘಟನೆ ಕಾರ್ಯದರ್ಶಿಗಳಾದಂಥ ನಮ್ಮ ಲಕ್ಕಿರಣಿ ಆಂಜನಪ್ಪನವರು, ಇನ್ನು ನಮ್ಮ ಸಂಘದ ಪದಾಧಿಕಾರಿಗಳಾದಂಥ ಬಸವರಾಜ್ರವರು, ಓಬಳೇಶ್ರವರು, ಗಂಗ್ ಗಂಗರಂಗಯ್ಯನವರು, ನಮ್ಮ ಹಿರೀಕರು ಗಂಗರಂಗಯ್ಯನವರು ಯಾವುದೇ ಸ ನಾವು ಕಾರ್ಯಕ್ರಮಕ್ಕೆ ಕರೀಲಿ ಬಂದು ಭಾಗವಹಿಸ್ತಾರೆ.
ಓಬಳೇಶ್.
ಅದೇ ಅದೇ ಥರ ತಮ್ಮೆಲ್ಲರೂ ಕೂಡ ತ ಭಾಗವಹಿಸಬೇಕು. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ, ನಮ್ಮ ನೆಲಮಂಗಲ ತಾಲೂಕು ಸಮಾಜದವರು ಕರೆದಾಗ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭ ಕೇಳ್ಕೊತಾ ಇದ್ದೀನಿ.
ತಾಲೂಕು ಮಡಿವಾಳ ಸಂಘದ ಎಲ್ಲ ನಮ್ಮ ಜನಾಂಗದವರಿಗೆ ನಾವು ಈ ಮೂಲಕ ತಿಳಿಯಪಡಿಸುವುದು ಏನೆಂದರೆ, ಈಗ ಮುಂದೆ ಜನಗಣತಿಯನ್ನು ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮದು ಇದು ಮಡಿವಾಳ ಬ ಅಂತ ಬಿಟ್ಟು ಬೇರೆ ಯಾವ ಜಾತಿಗಳನ್ನು ಸೇರಿಸಬಾರ್ದು. ಕಾರಣ ಏನಪ್ಪ ಅಂದರೆ, ಈಗ ಮಡಿವಾಳ, ಮ- ಅಗಸ, ಡೋಬಿ ಅಂತ ಇರ್ತದೆ. ಅವೆಲ್ಲ ಡೋಬಿ ಅಂದರೆ ಇನ್ನೊಂದು ಕೈ ಇದಕ್ಕೂ ನಂಬರ್ ಕೊಟ್ಟಿರ್ತದೆ, ಬ- ಅಗಸ ಇನ್ನೊಂದಕ್ಕೆ ಹೋಗುತ್ತೆ, ಮಡಿವಾಳ ಇನ್ನೊಂದು ಹೋಗುತ್ತೆ, ನಮ್ಮ ಗಣತಿ ಕಮ್ಮಿ ಆಗ್ತದೆ. ಆದ್ದರಿಂದ ಆ ಗಣತಿ ಕಮ್ಮಿ ನಮ್ಮದು ಜಾಸ್ತಿ ಆಗಬೇಕು ಅಂದರೆ ನಾವೆಲ್ಲರೂ ಸೇರಿ ಬರೀ ಮಡಿವಾಳ ಅಂತಲೇ ನಾವು ನಮೂದಿಸಬೇಕು. ಉಪಜಾತಿಗಳು ಯಾವುದು ದಯವಿಟ್ಟು ನೀವು ನಮೂದಿಸಬೇಡಿ. ಅವರು ನಿಮ್ಮಲ್ಲಿ ಮನೆಗೆ ಅಧಿಕಾರಿಗಳು ಬಂದಾಗ ಅವರಿಗೆ ಕರೆಕ್ಟಾಗಿ ಮನವರಿಕೆ ಮಾಡಿ, ಸಾರ್ ನಾವು ಮಡಿವಾಳ ಜನಾಂಗದವರು, ನಮ್ಮನ್ನು ಮಡಿವಾಳ ಅಂತಲೇ ನೀವು ನಮ್ಮನ್ನು ನಮೂದಿಸಿ ನಮ್ಮ ಸಂಘ ನಮ್ಮ ಜನಾಂಗವನ್ನು ಇದು ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ದಯವಿಟ್ಟು ಕೇಳ್ಕೊತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಜಿ ಎಂ ಆಂಜನಪ್ಪ, ಮಾಜಿ ಸೈನಿಕರು, ಗೊಲ್ಲಹಳ್ಳಿ.
ನೆಲಮಂಗಲ ತಾಲೂಕಿನ ಮಡಿವಾಳ ಬಂಧುಗಳಲ್ಲಿ ವಿನಂತಿ. ಬಂಧುಗಳೇ, ಇವತ್ತು ನೆಲಮಂಗಲ ತಾಲೂಕು ಮಡಿವಾಳ ಸಂಘದ ವತಿಯಿಂದ ಇಡೀ ಎಲ್ಲ ಹೋಬಳಿ ಜನರಿಗೂ ಗಮನಕ್ಕೆ ತರುವ ವಿಚಾರವೇನೆಂದರೆ, ಸರ್ಕಾರದ ವತಿಯಿಂದ ಜಾತಿ ಗಣತಿಯನ್ನು ಏರ್ಪಡಿಸಲಾಗಿದೆ. ವರದಿಗಾರರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ನಮ್ಮ ಜನಾಂಗ ಜಾತಿಯ ಹೆಸರು ಮಡಿವಾಳ ಎಂದು ಬರೆಸಬೇಕು. ಅನೇಕ ಉಪಜಾತಿಗಳಿವೆ, ಅಗಸ, ಡೋಬಿ, ರಜಕ, ಆ, ಅಂತ ಅನೇಕ ಜ ಹೆಸರುಗಳಿರ್ತವೆ. ಅವನ್ನು ಯಾವನ್ನು ಬರ್ಸದೆ ಕಾಲಂ ನಂಬರ್ ಒಂಬತ್ತರಲ್ಲಿ ಆ, ಸೊ- ಒಂಬತ್ತು ಸೊನ್ನೆ ಮೂರು ಮುಂದೆ ಮಡಿವಾಳ ಜನಾಂಗ ಅಂದೇನೆ ಬರ್ಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇವೆ.